ಮಧ್ಯಮ ವರ್ಗದಲ್ಲಿ ಹುಟ್ಟಿ ಬೆಳೆದು ಶಿರಸಿಯಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿ ಎಲ್ಲರ ಮನದಲ್ಲಿ ಇರುವವರು ದೇವಿಕೆರೆಯ ದಿವಂಗತ ವಸಂತ ಶೆಟ್ಟಿಯವರು. ಅವರ ನೆನಪು ಉಳಿಸಲು, ಅವರ ಆದರ್ಶ ಜೀವನದ ಕುರಿತು ಮುಂದಿನ ಪೀಳಿಗೆಗೆ ತಿಳಿಸಲು ಸಹಕಾರಿ ವಸಂತ ಪ್ರಶಸ್ತಿಯನ್ನ ಈ ವರ್ಷದಿಂದ ಆರಂಭಿಸಲಾಗಿದ್ದು, ಶಿರಸಿಯ ಜನತೆಗೆ ವಸಂತ ಶೆಟ್ಟಿಯವರ ಕೊಡುಗೆಯ ಮಹತ್ವ ಅರಿವಿಗೆ ಬರುವಂತಾಗಲಿದೆ. ಡಿಸಿಸಿ ಬ್ಯಾಂಕ್ನಲ್ಲಿ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ನೌಕರರ ಒಕ್ಕೂಟವನ್ನು ಸ್ಥಾಪಿಸಿ ನಿವೃತ್ತಿ ಹೊಂದುವವರೆಗೂ ಸ್ಥಾಪಕ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಎರಡ್ ಸಾವಿರದ ಎರಡರಲ್ಲಿ ಬ್ಯಾಂಕಿನ ವಿಭಾಗೀಯ ಅಧಿಕಾರಿಯಾಗಿ ನಿವೃತ್ತರಾದ ಅವರು ಮೂವತ್ತು ವರ್ಷಕ್ಕೂ ಅಧಿಕ ಕಾಲ ನೌಕರರ ಒಕ್ಕೂಟದ ಅಧ್ಯಕ್ಷರಾಗಿ ಪ್ರಾಮಾಣಿಕ ಸೇವೆ ಸಲ್ಲಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ದೇವಿಕೆರೆಯಲ್ಲಿ ಶ್ರೀ ಭೂತೇಶ್ವರ ಅಭಿವೃದ್ಧಿ ಮಂಡಳಿ ಸ್ಥಾಪನೆ ಮಾಡಲಾಯಿತು. ಅಲ್ಲಿನ ಪ್ರಸಿದ್ಧ ದೇವಿಕೆರೆ ಗಣಪತಿಯನ್ನ ಆರಂಭಿಸಿದ್ದು ಕೂಡ ವಸಂತ ಶೆಟ್ಟಿಯವರೇ. ಜೊತೆಗೆ ಶ್ರೀ ಭೂತೇಶ್ವರ ದೇವಸ್ಥಾನ ನಿರ್ಮಾಣ ಮಾಡಿದ ಕೀರ್ತಿಯು ಇವರಿಗೆ ಸಲ್ಲುತ್ತದೆ. ದೇವಿಕೆರೆಯ ಅಭಿವೃದ್ಧಿಗೆ ವಸಂತ ಶೆಟ್ಟಿಯವರ ಕೊಡುಗೆ ಅಪಾರ. ರಸ್ತೆ ಅಗಲೀಕರಣ, ಫುಟ್ಪಾತ್ ನಿರ್ಮಾಣ ಸೇರಿದಂತೆ ಸಾಮಾಜಿಕ ಕಳಕಳಿಯ ಕಾರ್ಯ ಮಾಡಿ ಅಭಿವೃದ್ಧಿಗೆ ಭದ್ರ ಬುನಾದಿ ಹಾಕಿದ ಕೀರ್ತಿ ಅವರದ್ದಾಗಿದೆ. ಇನ್ನು ನಾಟಕ, ಯಕ್ಷಗಾನ, ಸರ್ಕಸ್ಸನ್ನ ಸಹ ಪರಿಚಯಿಸಿ ಹೋಳಿ ಹುಣ್ಣಿಮೆಯನ್ನ ದೊಡ್ಡ ಪ್ರಮಾಣದಲ್ಲಿ ಸಂಭ್ರಮಿಸಿ ಸ್ವತಃ ತಾವೇ ನಾಟಕ ಪಾತ್ರಗಳಲ್ಲಿ ಅಭಿನಯಿಸಿ ಸಾಂಸ್ಕೃತಿಕವಾಗಿಯೂ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ದಿವಂಗತ ವಸಂತ ಶೆಟ್ಟಿಯವರ ಸ್ಮರಣಾರ್ಥ ಸಹಕಾರ ವಸಂತ ಪ್ರಶಸ್ತಿ ಆರಂಭಿಸಲಾಗಿದೆ. ಹಿರಿಯ ಸಹಕಾರಿ ಎಸ್ಪಿ ಶೆಟ್ಟಿ ಹಾಗೂ ಶಿರಸಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಅವರಿಗೆ ಈ ವರ್ಷದ ಸಹಕಾರ ವಸಂತ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಪ್ರತಿ ವರ್ಷ ಸಹಕಾರಿ ಹಾಗೂ ಸಾಮಾಜಿಕ ಸೇವೆಯ ಇಬ್ಬರು ಹಿರಿಯರನ್ನ ಗುರುತಿಸಿ ಸನ್ಮಾನಿಸಿ ದಿವಂಗತ ವಸಂತ ಶೆಟ್ಟಿಯವರ ಹೆಸರನ್ನ ಸಮಾಜದಲ್ಲಿ ಶಾಶ್ವತವಾಗಿ ನೆಲೆಯೂರುವಂತೆ ಮಾಡಲು ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘ ಮುಂದಾಗಿದೆ. ಸಂಘದ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಮತ್ತು ದಿವಂಗತ ವಸಂತ ಶೆಟ್ಟಿಯವರ ಮಗ ವಿನಾಯಕ್ ಶೆಟ್ಟಿ, ಇನ್ನೋರ್ವ ಮಗ ರಾಘವೇಂದ್ರ ಶೆಟ್ಟಿ ಈ ದಿಸೆಯಲ್ಲಿ ಕಾರ್ಯತತ್ಪರರಾಗಿರುವುದು ಶ್ಲಾಘನೀಯ. ಸಹಕಾರ ವಸಂತ ಪ್ರಶಸ್ತಿ ಸ್ಥಾಪನೆಯ ಜೊತೆಗೆ ದಿವಂಗತ ವಸಂತ ಶೆಟ್ಟಿಯವರ ಹೆಸರನ್ನ ಉಳಿಸಲು ಅವರ ಮಕ್ಕಳು ಗಣೇಶೋತ್ಸವ, ಧಾರ್ಮಿಕ ಕಾರ್ಯಗಳು, ಸಾಮಾಜಿಕ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿರುವುದು ಕೂಡ ಅಭಿನಂದನಾರ್ಹ.
ಸಂಘದ ಅಭಿವೃದ್ಧಿಗೆ ಮಾನ್ಯ ಸದಸ್ಯರು ಹೇಗೆ ಬೆನ್ನೆಲುಬು ಆಗಿರ್ತಾರೋ ಅದೇ ರೀತಿ ಸಾಲ ಪಡೆದ ಸದಸ್ಯರು ಹಾಗೂ ಪಡೆದ ಸಾಲವನ್ನು ವಾಯ್ದೆ ಹಾಗೂ ನಿಗದಿ ಅವಧಿಯೊಳಗೆ ಚುಕ್ತಾಪಡಿಸುವ ಸಹ ಅಷ್ಟೇ ಮಹತ್ವ ಪಡೆಯುತ್ತೆ. ಸಾಲಕ್ಕೆ ಜಾಮೀನು ನೀಡಿದ ಜಾಮೀನುದಾರರು ಸಹ ತಾವು ಸಾಲದಾರರಷ್ಟೇ ಜವಾಬ್ದಾರರಾಗಿ ಹೊಂದಿರುತ್ತಾರೆ. ಸಾಲ ಮರುಪಾವತಿ ಮಾಡುವ ಬಗ್ಗೆ ಅವರು ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿಕೊಳ್ಳುವುದು ತೀರಾ ಅವಶ್ಯ. ಜಾಮೀನುದಾರರು ತಮ್ಮ ಕರ್ತವ್ಯ ಜವಾಬ್ದಾರಿ ಅರಿತು ಸಂಘದ ಏಳಿಗೆ ಬಗ್ಗೆ ಸಹಕರಿಸಬೇಕಾಗಿ ಅನಿವಾರ್ಯವಾಗಿ ಸಾಲ ವಸೂಲಿ ಬಗ್ಗೆ ಕೋರ್ಟು ಕಚೇರಿ ದಾವಾ ಪ್ರಕರಣ ದಾಖಲಿಸುವುದು ತಪ್ಪಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಎಲ್ಲ ಅವರ ಅಭಿಮಾನಿಗಳು ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದೊಂದು ಸಂತೋಷದ ವಿಷಯ. ಈಗಾಗಲೇ ಎಸ್ ಪಿ ಶೆಟ್ಟಿ ಹೇಳಿದಾಗೆ ಇಪ್ಪತ್ನಾಲ್ಕು ವರ್ಷ ಕಳೆದು ಇಪ್ಪತ್ತೈದನೇ ವರ್ಷ ರಜತ ಮಹೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಇದೇ ಸಮಯದಲ್ಲಿ ಈ ಸಂಘ ಉತ್ತುಂಗಕ್ಕೆ ಬೆಳೀಲಿ ಅಂತ ಇದೇ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.